ಮಾಡ್ತೀವಿ, ಏನು ಬೇಕಾದ ಮಾಡ್ತೀವಿ. ಮೊಹಮ್ಮದ್ ಪೈಗಂಬರ್ ಸಲುವಾಗಿ ನಾವು ಜೀವ ಕೊಡ್ತೀವಿ. ನಾವು ಒಬ್ಬರೇ ಇಲ್ಲ, ಪೂರಾ ದೇಶ ಜೀವ ಕೊಡ್ತೈತಿ. ಮರ್ಯಾದೆಲಿಂದ ಚಂದಾಗಿ ಮಾತಾಡಿದ್ರೆ ಚಲೋ ಮುಸಲ್ರಿಗೆ. ಏ ಪಾಕಿಸ್ತಾನ ಪಾಕಿಸ್ತಾನ ನಾವು ಹೋಗಿ ಹೋಗಿಲ್ಲ, ನಾವು ಇಲ್ಲೇ ಅದೀವಿ. ಎಂಟುನೂರು ವರ್ಷದಿಂದ ನಮ್ಮ ಮುತ್ಯ ಮುತ್ಯಂದ ಆಸ್ತಿ ನಾವು ಬಿಜಾಪುರದ್ದು ತೋರಿಸ್ತೀವಿ. ಅವ ಬಿಜಾಪುರದಿದ್ರೆ ಹೇಳವ. ಉಳ್ಕಿ ಪಂಚಮಶಾಲಿ ಹಿಂದೂ ಮಂದಿ ಎಲ್ಲ ಹಿಂದೂ ಮಂದಿಗೆ ಯಾರು ಹೇಳವ? ಬಸನಗೌಡ ಒಬ್ಬನೇ ಹೇಳಿಕ, ಅವಂಗೆ ಹೇಳಿಕತ್ತೀವಿ ನಾವು. ಅವಂದು ಆಸ್ತಿ ಆರುನೂರು ವರ್ಷದಿಂದ ತೋರಿಸಿದ್ರೆ ನಾ ಊರು ಬಿಟ್ಟು ಹೋಗ್ತೀನಿ ಬಿಜಾಪುರ ಸಿಟಿದು. ಇಲ್ಲಿಕಂದ್ರೆ ನಾ ತೋರಿಸ್ತೀನಿ ನಮ್ಮ ಆಸ್ತಿ. ಇಲ್ಲಿ ಇದ್ದಿದ್ದು ನಮ್ಮ ಮುತ್ಯ ಮುತ್ಯ ಅಂದಿದ್ದ ನಾವು ಆಸ್ತಿ ತೋರಿಸ್ತೀವಿ. ಅವ ನಮ್ಮ ಪಾಕಿಸ್ತಾನ ಹೋಗ್ರಿ ಅಂತಾನ. ಪಾಕಿಸ್ತಾನ ಮಂದಿ ನಿನ್ನ ಅಪ್ಪಂದು ಊರದಾನ? ಎಲ್ಲಾರ್ಗೇನು ಕೊಂಡು ತಗೊಂಡು ಏನು ಊರ್ಗೆ? ಸುಮ್ಮ ಬರೇ ರಾಜಕೀಯ ಮಾಡೋದು, ಎಲೆಕ್ಷನ್ ಸಲುವಾಗಿ ಜಾತಿ ಸಲುವಾಗಿ ಮಾಡಬೇಕು. ಅದು ಮುಂಜಾನೆಯಲ್ಲಿ ಸಂಜೆ ತನ ಮುಸ್ಲಿಮ್ರಿಗೆ ಬೈದು ಎಲ್ಲಾರ್ಗೆ ಬೈದು ಏನಾರೇ ತಿಳ್ದು Muslim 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 ಅನ್ನೋದು, ಬೈಯೋದು, ಎಲ್ಲ ಮಾಡೋದು, ಎಲ್ಲಿ ಬೇಕಾದಲ್ಲಿ ಜಾತಿ ಮಾಡೋದು, ಇದು ಬಿಟ್ಟು ಅಭಿವೃದ್ಧಿ ಮಾಡಿರಿ, ಅಭಿವೃದ್ಧಿ ಕೆಲಸ ಮಾಡಿರಿ.
Muslims.
ಬಟ್ ನೀವು ಏನಾರ ಅವ್ರ ಮೇಲೆ ಹಲ್ಲೆ ಎಲ್ಲ ಮಾಡ್ಲಿ ಅನ್ನೋ ಉದ್ದೇಶದಿಂದ ಕಾಯ್ಲಿಕತ್ತಾರ ಏನಂತ?
ಅವರು ಪಾರ್ಟಿಲಿಂದ ಹೊರಗೆ ಹಾಕ್ಯಾರ. ಈಗ ನಮ್ಮ ಹುಜೂರ್ ಮೊಹಮ್ಮದ್ ಸಲಾ ಸಲಾಂ ಬೈದ್ರೆ ಯಾರೂ ಬಿಡಂಗಿಲ್ಲ. ಅವ್ರಿಗೆ ಏನಾರೇ ಮಾಡಲಿ ಮತ್ತು ನಾ ಪಾರ್ಟ್ಯಾಗ ಬರಲಿ ಅಂತ ಬೈಲಾಕತ್ತಾರ. ಇದು ಮತ್ತೊಮ್ಮೆ ಹೇಳಿಕತ್ತೀವಿ, ನಿಮ್ಮ ಮನೆತನ ನಾವು ಬರ್ತೀವಿ. ಇದರ ಮ್ಯಾಗ ನೀವು ನಮ್ಮ ಹುಜೂರ್ ಮೊಹಮ್ಮದ್ ಸಾ ಸಲಾಂ ಅವ್ರ ಹೆಸರು ತೆಗೆದ್ರೆ ಈಗ ಹೇಳಿಕತ್ತೀವಿ. ಯಾಕಂದ್ರೆ ಅವ್ರ ಸಲುವಾಗಿ ನಾವು ಜೂ ದೇಶನೂ ಬಿಟ್ಟು ಹೋಗ್ತೀವಿ. ಅಂಥವ್ರು ನಮ್ಮ ಹುಜೂರ್ ಮೊಹಮ್ಮದ್ ಸಾ ಸಲಾಂ ಎಲ್ಲ ದೇಶದೊಳಗದ ಮೊಹಮ್ಮದ್ ಪೈಗಂಬರ್ ಅವರು. ಅವ್ರು ಬರೇ ಹೆಸರು ತಗೊಂಡ್ರೆ ನಾವು
ಇಲ್ಲ, ತ್ಯಾಗ ಮಾಡ.
ನಾವು ತ್ಯಾಗ ಮಾಡ್ತೀವಿ. ಅಂಥವ್ರಿಗೆ ಹೇಳೋದು ಮಾಡೋದು ಮಾಡಿದ್ರೆ ಮತ್ತು ಹುಷಾರ್ಲಿಂದ ಮಾಡ್ರಿ.